ನಾಡಿದ್ದು ದೆಹಲಿಯಲ್ಲಿ ಹೈಕಮಾಂಡ್ ಸಭೆ ನಡೆಸ್ತಾ ಇದೆ, ಸಿಎಂ ಡಿಸಿಎಂ ಅವರನ್ನ ಕೂರಿಸ್ಕೊಂಡು. ಇಲ್ಲಿ ಈ ಸಭೆ ಬಹಳ ಮಹತ್ವವನ್ನ ಪಡ್ಕೊಂಡಿದೆ. ಇದರ ಹಿನ್ನೆಲೆ ಇದೆಯಲ್ಲ, ಬಹಳ ಪ್ರಮುಖವಾದದ್ದು. 103 ಶಾಸಕರು ದೂರು ದುಮ್ಮಾನಗಳನ್ನ ಹೇಳಿದ್ದಾರೆ ಕಾಂಗ್ರೆಸ್ನಲ್ಲಿ, ನಮಗೆ ಈ ಸರ್ಕಾರದ ಬಗ್ಗೆ ಈ ರೀತಿ ಅಸಮಾಧಾನಗಳಿದೆ. 103 ಶಾಸಕರು ಸಿಎಂ ಬದಲಾವಣೆ ಬಗ್ಗೆ ಮಾತಾಡಿದ್ರ. 103 ಶಾಸಕರಲ್ಲಿ ಯಾರ್ಯಾರ ಒಲವು ಡಿಕೆ ಶಿವಕುಮಾರ್ ಪರ ಇತ್ತು, ಯಾರ್ಯಾರ ಒಲವು ಸಿದ್ದರಾಮಯ್ಯನವರ ಪರ ಇತ್ತು. ಈಗಾಗಲೇ ಸಿದ್ದರಾಮಯ್ಯನವರು ತಮ್ಮ ನಿರ್ಧಾರವನ್ನ ಹೇಳಿದ್ದಾರೆ, ನಾನು ದೆಹಲಿಗೆ ಬರಲ್ಲ, ನಾನು ದೆಹಲಿಯಲ್ಲಿ ಹೋದ್ರೆ ಇಲಿ, ಬೆಂಗಳೂರು ಕರ್ನಾಟಕದಲ್ಲಿದ್ರೆ ಹುಲಿ, ಹಾಗಾಗಿ ಡೆಲ್ಲಿಯಲ್ಲಿ ಇಲಿ ಆಗಕ್ಕೆ ಇಷ್ಟಪಡಲ್ಲ, ಇಲ್ಲಿದ್ದು ಹುಲಿ ಆಗಿರ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ಹೈಕಮಾಂಡ್ ಮನವೊಲಿಸೋದಕ್ಕೆ ಇವರಿಬ್ಬರನ್ನ ಎದುರು ಬದುರು ಕೂರಿಸ್ಕೊಳ್ತಾ ಇದೆಯಾ? ಇನ್ 2-3 ತಿಂಗಳಲ್ಲಿ ಆಗ್ಬೇಕಾಗಿರುವಂತಹ ಬದಲಾವಣೆ ಬಗ್ಗೆ ಚರ್ಚೆ ಮಾಡೋದಕ್ಕೆ, ಅದರ ಹಿನ್ನೆಲೆಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಡೋದಕ್ಕೆ, ಇಬ್ಬರನ್ನ ಕೂಡ ಸರಿಯಾದ ಮನಸ್ಥಿತಿಗೆ ತರೋದಕ್ಕೆ ಈಗಿಂದಲೇ ಪ್ರಯತ್ನಗಳು ಶುರುವಾದ ಹಾಗೆ ಕಾಣಿಸ್ತಾ ಇದೆ. ಇದರ ಜೊತೆಗೆ ಮಂತ್ರಿಗಳ ಬಗ್ಗೆ ಒಂದಷ್ಟು ದೂರಿದೆ. ಯಾವ್ಯಾವ ಮಂತ್ರಿಗಳ ಬಗ್ಗೆ ದೂರಿದೆ, ಯಾರು ಅಸಮರ್ಥರಿದ್ದಾರೆ, ಯಾರನ್ನ ಕಿತ್ತೊಗಿಬೇಕು. ಬಹಳ ಪ್ರಮುಖವಾಗಿ 4 ಸಚಿವರುಗಳನ್ನ ನಾವು ಹಿಂದೆನೆ ಹೇಳಿದ್ವಿ, ಶಾಸಕರುಗಳು ದೂರು ಕೊಟ್ಟಿದ್ದಾರೆ. ಅದರಲ್ಲಿ ಬೈರತಿ ಸುರೇಶ್, ಸಮೀರ್ ಅಹಮದ್ ಖಾನ್, ಎಚ್ ಸಿ ಮಹದೇವಪ್ಪ, ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ದೂರು ಕೊಡಕ್ ಆಗ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಸತೀಶ್ ಜಾರಕಿಹೊಳಿ ಇವರ ಬಗ್ಗೆ ದೂರು ಹೋಗಿದೆ. ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ನಡೆ ಏನಾಗಿರುತ್ತೆ? ಈಗಾಗಲೇ ಸಿದ್ದರಾಮಯ್ಯನವರಿಗೆ ಅದು ಹೇಳಿದೆ, ನೋಡಿ ನೀವು ಹೈಕಮಾಂಡ್ಗೆ ನೀವು ಬನ್ನಿ, ದೆಹಲಿಗೆ, ಏನು ದೆಹಲಿಯಲ್ಲಿ ನಿಮ್ಗೆ ಒಳ್ಳೆ ಸ್ಥಾನಮಾನಗಳನ್ನ ಕೊಡ್ತೀವಿ, ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿನೋ ಅವಕಾಶಗಳು ನಿಮಗೆ ದೆಹಲಿಯಲ್ಲಿ ತುಂಬಾ ಇದೆ, ನೀವು ಇಡೀ ದೇಶದ ರಾಜಕಾರಣಕ್ಕೆ ಒಂದು ಪೋಸ್ಟರ್ ಬಾಯ್ ತರ ಕಾಣಿಸ್ಕೊಳ್ಬೇಕು. ಬರುವ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲಿ ಬಹಳ ಪ್ರಮುಖವಾದಂತ ಚುನಾವಣೆಗಳು ನಡೆಯೋದಕ್ಕಿದೆ. ತಮಿಳುನಾಡು, ಕೇರಳದಲ್ಲಿ ಚುನಾವಣೆಗಳಿದೆ, ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ. ನೀವೊಬ್ಬ ಮಾಸ್ ಲೀಡರ್ ಆಗಿ ಕರ್ನಾಟಕ ಮಾತ್ರ ಅಲ್ಲ, ನಿಮ್ಮ ಪ್ರಭಾವ ಕರ್ನಾಟಕವನ್ನು ಮೀರಿದೆ. ನಿಮಗೆ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ, ಯಾಕೆ ನೀವು ಒಬ್ಬ ನ್ಯಾಷನಲ್ ಲೀಡರ್ ಆಗಬಾರದು ಅನ್ನುವಂಥ ಒಂದು ಸಲಹೆಯನ್ನ ಸ್ವತಃ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವ್ರಿಗೆ ಅಂತ. ಆದ್ರೆ ಸಿದ್ದರಾಮಯ್ಯನವರು ಇದಕ್ಕೆಲ್ಲ ಬಿಲ್ಕುಲ್ ನೋ ಅಂದಿದ್ದಾರೆ.